ಕೊರಟಗೆರೆ ಶ್ರೀ ಕ್ಷೇತ್ರ ಸಿದ್ದರಬೆಟ್ಟ ಶ್ರೀ ಬಾಳೆಹೊನ್ನೂರು ಕಾಸಾ ಶಾಖಾ ಮಠದ 9ನೇ ವಾರ್ಷಿಕೋತ್ಸವದ ಮತ್ತು ಜಗದ್ಗುರು ಶಂಕರಾಚಾರ್ಯರ ಶ್ರೀ ಜಗಜ್ಯೋತಿ ಬಸವೇಶ್ವರ ಜಯಂತ್ಯುತ್ಸವ ಹಾಗೂ ಸಾಮೂಹಿಕ ವಿವಾಹಗಳ ಜನಜಾಗೃತಿ ಧರ್ಮ ಸಮಾರಂಭ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗುವುದರ ಮೂಲಕ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಮತ್ತು ವೇದಿಕೆ ಮೇಲಿದ್ದ ಎಲ್ಲ ಸ್ವಾಮೀಜಿಗಳು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಈ ಕಾರ್ಯಕ್ರಮದಲ್ಲಿ 15 ಸಾಮೂಹಿಕ ವಿವಾಹವನ್ನ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ರೈತರಿಗೆ ಸಸಿ ವಿತರಣೆ ಕಾರ್ಯಕ್ರಮವನ್ನು ಜ್ಯೋತಿ ಗಣೇಶ್, ಶಾಸಕರು ತುಮಕೂರು ನೆರವೇರಿಸಿದರು. ಈ ಕಾರ್ಯಕ್ರಮದಲ್ಲಿ ವೀರಭದ್ರ ಶಿವಾಚಾರ್ಯ ಸ್ವಾಮಿಗಳು, ತುಮಕೂರು ಜಿಲ್ಲಾಧಿಕಾರಿ ಶುಭ ಕಲ್ಯಾಣ, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಜಿ ಪ್ರಭು, ತುಮಕೂರು ಜಿಲ್ಲಾ ವರಿಷ್ಠಾಧಿಕಾರಿ ಅಶೋಕ್ ಕೆವಿ ಇನ್ನು ಮುಂತಾದವರು ಹಾಜರಿದ್ದರು.
ಅಧರ್ಮದ ಕಾರ್ಯಗಳು ಹೆಚ್ಚು ನಡೀತಾ ಇದೆ. ಹಣ ಅನ್ನುವಂಥದ್ದು ಎಷ್ಟರ ಮಟ್ಟಿಗೆ ಆಗಿದೆ ಅಂದ್ರೆ, ತಂದೆ ಮಕ್ಕಳ ಸಂಬಂಧವನ್ನು ಎಷ್ಟೋ ದೂರ ದೂರ ಮಾಡ್ತಾ ಇದೆ ಇವತ್ತು. ಹಣಕ್ಕೋಸ್ಕರವಾಗಿ ನಮ್ಮ ತಂದೆ ನಮ್ಗೆ ಸರಿಯಾಗಿ ಪಾಲು ಕೊಡಿಲ್ಲ ಅಂತ ಹೇಳಿ ತಂದೆನ ಹೊರ ಹಾಕಿದ್ ನೋಡಿದೀವಿ. ನಮ್ಮ ತಮ್ಮನಿಗೆ ಹೆಚ್ಚು ಕೊಟ್ಟ, ನನಗೆ ಕೊಡಲಿಲ್ಲ ಅಂತ ಹೇಳಿ ಅಣ್ಣ ಆ ತಂದೆನ ಹೊಡೆದಿರುವಂಥದ್ದು ನೋಡಿದೀವಿ. ಕೊನೆಗಾಲದಲ್ಲಿ ಅವರನ್ನು ನೋಡಿಕೊಳ್ಳಾರ್ದೆ ವೃದ್ಧಾಶ್ರಮ ಕಳಿಸಿರ್ತಕ್ಕಂಥ ಉದಾಹರಣೆ ನಾವು ಸಾಕಷ್ಟು ನೋಡ್ತಾ ಇದ್ದೇವೆ. ಈ ರೀತಿಯ ಪರಿಸ್ಥಿತಿ ನಿರ್ಮಾಣದಲ್ಲಿ ಇವತ್ತು ಧರ್ಮವನ್ನ ಬೆಳೆಸಬೇಕಾದರೆ, ಭಕ್ತರಲ್ಲಿ ಜನರನ್ನ ಜಾಗೃತರನ್ನಾಗಿ ಮಾಡಬೇಕಾದ್ರೆ ಮಠಗಳ ಪಾತ್ರ ಬಹಳ ದೊಡ್ಡದಿದೆ ಅನ್ನುವಂಥ ಒಂದು ಚಿಂತನೆಯನ್ನು ಮಾಡಿ ಮಹಾಸನ್ನಿಧಿಯವರು ಈ ತುಮಕೂರು ಭಾಗದ ಉಪವಿಭಾಗದಲ್ಲಿ, ಈ ಭಾಗದಲ್ಲಿ ಒಂದು ಮಠ ಇದ್ರೆ ಅದು ಸೂಕ್ತವಾಗುತ್ತೆ ಅಂತ ಹೇಳಿ, ಇನ್ನೂ ಶಿವಗಂಗಾ ಕ್ಷೇತ್ರದಲ್ಲಿ ಪರಮಪೂಜ್ಯರಾದಾಗಲೇ ಸಿದ್ದರಬೆಟ್ಟ ಕ್ಷೇತ್ರದ ಸಿದ್ದೇಶ್ವರ ಸ್ವಾಮಿಯ ಪಕ್ಕದ ನವಗ್ರಹ ಉದ್ಘಾಟನೆ ಸಂದರ್ಭದಲ್ಲಿ ಮಹಾಸನ್ನಿಧಿಯವರು ಆಗಮಿಸಿ.